ಕುನಿಲ್ ಕಾಂಪ್ಲೆಕ್ಸ್ ಕಟ್ಟಡದ ಮಾಲೀಕರು ಮತ್ತು ಅಂಗಡಿದಾರರ 79ನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮದ ಧ್ವಜಾರೋಹಣ ಕಾರ್ಯಕ್ರಮ ವಿಜೃಂಭಣೆಯಿಂದ ಕಂಕನಾಡಿ ಕುನಿಲ್ ಕಾಂಪ್ಲೆಕ್ಸ್ನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕಟ್ಟಡದ ಉಸ್ತುವಾರಿಯಾಗಿರುವ ಸಿದ್ದಿಕ ಮಂಗಳೂರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಬೆಲ್ಮಾ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಎಂಎ ಅಬ್ದುಲ್ ರೆಂಜಾಡಿ ನೆರವೇರಿಸಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಗೋಲ್ಡ್ ಶಾಪ್ ಮಾಲೀಕರಾದ ನಿಸಾರ್ ಕೆಸಿ ರೋಡ್, ಮ್ಯಾನೇಜರ್ ಆದಂತಹ ಆಸಿಫ್ ಅಹಮದ್, ಹೈದರ್ ಅಲಿ ಪರಳ್ಯ, ಆಯುರ್ವೇದಿಕ್ ವೈದ್ಯರಾಗಿರುವಂತಹ ಕೆ ಪವನ್ ಕಾಮತ್, ಕಮಲಾಕ್ಷ ಶೆಟ್ಟಿ ಹೋಟೆಲ್ ಮೀನು ಊಟದ ಮಾಲೀಕರು, ಹಾಗೆಯೇ ವಾಣಿ ಶೆಟ್ಟಿ ಹೋಟೆಲ್ ಮೀನು ಊಟದ ಮಾಲೀಕರು, ಉತ್ತಮ್ ಕುಮಾರ್ ಟ್ಯಾಟೂ ಶಾಪ್ ಮಾಲೀಕರು, the phone store ಮಾಲೀಕರಾಗಿರುವಂತಹ ಸಂದೀಪ್, kids magic ಮಾಲೀಕರಾಗಿರುವಂತಹ ಅಬುಬಕರ್, ರಿಫಾ ಬುರ್ಕಾ ಮಾಲೀಕರಾಗಿರುವಂತಹ ಸಿದ್ದಿಕ್, ಆಫ್ ಟೇಬಲ್ ಮಾಲೀಕರಾಗಿರುವಂತಹ ನವಾಜ್, ಐಕಾನಿಕ್ ಸಫೀಕ್, ಫೈನ್ ಫಿಟ್ ಟೈಲರ್ ಉದಯ್ ಕುಮಾರ್ ಕುಂಜತ್ತೂರು, ಮಲ್ಬಿಸ್ ಡ್ರೆಸ್ ಶಾಪ್ ಮಾಲೀಕರಾಗಿರುವಂತಹ ಜಾಕೀರ್, ಅಟೈರ್ ಡ್ರೆಸ್ ಶಾಪ್ ಮಾಲೀಕರಾಗಿರುವಂತಹ ಮೊಹಮ್ಮದ್ ಶರೀಫ್, ಶಾಹದ್ ಅಂಗಡಿ ಮಾಲೀಕರು, ಶಾಹಿಲ್ ಅಂಗಡಿ ಮಾಲೀಕರು, ಇರ್ಫಾನ್ ಅಂಗಡಿ ಮಾಲೀಕರು, ಸೈಫ್ ಅಂಗಡಿ ಮಾಲೀಕರು ಈ ಸಂದರ್ಭ ಉಪಸ್ಥಿತರಿದ್ದರು. ಇನ್ನು ಮೊಹಮ್ಮದ್ ರಫಿ ಎಂದೇ ಖ್ಯಾತ ಗಾಯಕರಾಗಿರುವಂತಹ ಅಬ್ದುಲ್ ಜಲೀಲ್ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ರು.